thank <laughs> you ಪತ್ರಕರ್ತರ ಸಂಘದಿಂದ ಹಾಗೂ ಗೋವಾ ಪತ್ರಕರ್ತರ ಒಕ್ಕೂಟದಿಂದ ಆಯೋಜನೆ ಮಾಡಲಾಗಿದ್ದ ಭಾರತೀಯ ಜರ್ನಲಿಸ್ಟ್ ಯೂನಿಯನ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು ಕರ್ನಾಟಕ ಸರ್ಕಾರದ ಮಾನ್ಯ ಯುಟಿ ಖಾದರ್ ಸಭಾಪತಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪತ್ರಕರ್ತರ ಬಗ್ಗೆ ಬಹಳ ಅತ್ಯುತ್ತಮವಾಗಿ ಮಾತನಾಡಿದರು ನ್ಯಾಯಾಂಗ ಶಾಸಕಾಂಗ ಕಾರ್ಯಾಂಗ ಮತ್ತು ಪತ್ರಿಕೆ ಅಂಗ ಈ ನಾಲ್ಕು ಅಂಗ ಸಮಾಜದಲ್ಲಿ ಬಹಳ ಮುಖ್ಯವಾಗಿದೆ ಎಂದು ಹೇಳಬಹುದು ಸಮಾಜದಲ್ಲಿ ಪತ್ರಕರ್ತರ ಶ್ರಮವು ಬಹಳ ಮುಖ್ಯವಾಗಿದೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು ಒಂದು ಕಾಲದಲ್ಲಿ ಪತ್ರಿಕೆ ವಿತರಕರನ್ನ ನಾವು ಎದುರು ನೋಡಬೇಕಾಗಿತ್ತು ಆದರೆ ಈಗ ಕೈಯಲ್ಲಿ ಮೊಬೈಲ್ ಇದ್ರೆ ಸಾಕು ಎನ್ನುವ ಮಟ್ಟಕ್ಕೆ ಇವತ್ತು ಸಮಾಜ ಬದಲಾಗಿದೆ ಎಂದು ಹೇಳಿದರು ವಿಜಯನಗರ ಜಿಲ್ಲಾಧ್ಯಕ್ಷರು ರಾಜಣ್ಣ ಹಾಗೂ ಆಲ್ ಇಂಡಿಯಾ ಮಹಾರಾಷ್ಟ್ರ ತಮಿಳುನಾಡು ಗುಜರಾತ್ ಪಂಜಾಬ್ ಹರಿಯಾಣ ಆಂಧ್ರಪ್ರದೇಶ ತೆಲಂಗಾಣ ಪತ್ರಕರ್ತರು ಮಾಧ್ಯಮದವರು ಉಪಸ್ಥಿತರಿದ್ದರು ವರದಿ ವೀರೇಶ್ ಎಚ್ ನಾಗಲಾಪುರ್ ంగ్స్టర్స్ ఫ్రెండ్షిప్ అండ్ ఫ్రెండ్స్ దోస్ డేస్ అదే ನಮ್ಮ ಅಧಿಕಾರ ಶಾಶ್ವತವಲ್ಲ ನಮ್ಮ ಫ್ರೆಂಡ್ಶಿಪ್ ಮಾತ್ರ ಶಾಶ್ವತ ಅಂದರೆ ನಾನು ತನಕಾಯಿ ಬಹುಶಃ ಪ್ರೀತಿಪೂರ್ವಕ ಆಮಂತ್ರಣಕ್ಕೆ ಬಹುಶಃ ನನಗೆ ಅತ್ಯಂತ ಪ್ರೀತಿಯಿಂದ ಬಂದು ಇಲ್ಲಿ ನಿಮ್ಮ ಜೊತೆ ನಾನು ಅತ್ಯಂತ ಸಂತುಷ್ಟನಾಗಿದ್ದ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ನಾನು ಬಹುಶಃ ಎಲ್ಲ ಪತ್ರಕರ್ತರು ಮತ್ತು ಅಸೋಸಿಯೇಷನ್ ಅಧ್ಯಕ್ಷರಿಗೆ ಮತ್ತು ಇವರಿಗೆ ಅಪ್ಡೇಟ್ ದಿ ಆಲ್ ದಿ ಪ್ಲಸ್ ರಿಪೋರ್ಟ್ ಅದು ಎಲ್ಲ ಮಾಧ್ಯಮ ವಿಷಲ್ ಮೀಡಿಯಾ ಮತ್ತು ನಿಮ್ಮ ಪ್ರಿಂಟ್ ಮೀಡಿಯಾ ರಿಪೋರ್ಟರ್ಸ್ ಅನ್ನು ನವೆ ಅಪ್ಡೇಟ್ ಟ್ರೈನಿಂಗ್ ಇವರಿಗೆ ಇರುವಂತ ವಿಚಾರ ಇವತ್ತು ನಾನು ಇಲ್ಲದಿದ್ದರೆ ಇಲ್ಲದಿದ್ರೆ ಏನಾಗ್ತದೆ ಹೇಳಿದ್ರೆ ಈಗ ನಾನು ನೋಡುವಂತಹ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಎಲ್ಲೇ ಒಂದು ಕಡೆ ನಮ್ಗೆ ಎಲ್ಲೇ ಒಂದು ಬೇರೆ ಕಡೆ ಆಫೀಸಲ್ಲಿ ಕಲ್ಸಕ್ಕೆ ಇರ್ತಾರೆ ಮತ್ತೆ ಸಡನ್ ಆಗಿ ನಮಗೆ ಬಂದ ಮೈಕ್ ಇರ್ತದೆ ಅದೇನು ಮರ Uh, what to say, uh, we, uh, we can't think all together, well to do. So considering this, because trust is very much important. Considering this, and I always say our uh, assembly to run it smoothly and MLA to pass, participate, your uh, work is very much more important. Usually, what happens, why ML won't be there? If MLA comes and he discusses 10 minutes with a good subject, tomorrow nothing will be in the paper. If one MLS comes suddenly, some nonsense he talks there, next day it will be the paper. So, all want to talk nonsense only. They don't want to talk about good things, what is it? So, you can change the scenario in the, as media can change the scenario in the uh, session also. So, seeking your all support and seeking your blessings and your uh, advice, and me as a speaker, we are ready, I am ready to do whatever advice you give in whichever way to, to run the assembly in a good way or to change the society and whatever help the journalists and the union needs from ours in my state or any other state also, my office is open to you so thanking you once again, once again, wishing you a bright and colorful future, making the best and we are going to see the a member Girana also, in the and all your blessings. Once again thanking you and I request you once, all, you all visit our assembly also when the assembly takes place. See the beauty of Indian democracy within live within the, the assembly hall. Thank you once again, once again. Namaskar, Jai Hind. ತಮ್ಮ ಸರ್ಕಾರ ಇದು ಮಾಡ ಘೋಷಣೆ ಮಾಡಿದೆ ಐ ಆಮ್ ವೆರಿ ಸಾರಿ ಟು ಸೇವು ಅಲ್ಲಿ ಏನು ನಿಯಮಗಳನ್ನು ಮಾಡಿದ್ದಾರೆ ಆ ನಿಯಮಗಳ ಪ್ರಕಾರ ಯಾರಿಗೂ ಅದು ಪ್ರಯೋಜನ ಆಗೋದಿಲ್ಲ ಯಾರಿಗೂ ಪ್ರಯೋಜನ ಆಗೋದಿಲ್ಲ ಯಾವ ಅಧಿಕಾರಿಗಳಲ್ಲಿ ಏನು ಏರ್ ಕಂಡೀಷನ್ ಒಳಗೆ ಕೂತ್ಕೊಂಡು ಅದನ್ನು ಫ್ರೇಮ್ ಮಾಡಿದರೂ ನನಗೆ ಗೊತ್ತಿಲ್ಲ ನಿಯಮಗಳು ಫೀಲ್ಡ್ ಒಳಗೆ ಬಂದು ಕೆಲಸ ಮಾಡುವ ಅಕ್ರಮಕ್ಕೆ ಒಳಗೆ ಹಾಕಿದ್ದರೆ ಭಾಳ ಚಲೋ ಆಗ್ತಿತ್ತು ಒಂದು ಅದನ್ನ ನಾವಿವತ್ತು ಮನವಿ ತಯಾರು ಮಾಡೋದಕ್ಕೆ ಆಗಲಿಲ್ಲ ನಾವು ಒಂದು ವಿಸ್ತೃತವಾದ ಒಂದು ಮನವಿಯನ್ನು ತಯಾರು ಮಾಡಿ ತಮ್ಗೆ ಅದನ್ನು ಅರ್ಪಿಸ್ತೀವಿ ತಾವು ದಯವಿಟ್ಟು ಅದನ್ನು ಸಮಸ್ಯೆ ಸರಿಪಡಿಸಿಕೊಳ್ಬೇಕು ಒಂದು ಆಮೇಲೆ ಎರಡನೇದು ಇಂಥ ಸಮಾವೇಶಗಳು ಈ ಸಮಾವೇಶಕ್ಕೆ ನಾವು ಯಾರಿಂದಲೂ ಏನು ಸುದೇಶ್ ತಮಗೆಲ್ಲ ಹೇಳಿರ್ಬೋದು ಅಂತ ಅನ್ಕೊತೀನಿ ನಾನು ನಾವೇ ಒಂದು ನಾಲ್ಕೈದು ಜನ ಕ್ರೀಮ್ ಲೀಡರ್ಸ್ ನಾವು ಪರ್ಸ್ನಲ್ಲಿ ಖರ್ಚು ಮಾಡಿ ಮಾಡ್ತಾಯಿದ್ದೀವಿ ಈ ಬಾರಿ ನಾನು ತಮ್ಮಲ್ಲಿ ಮೊದಲೇ ಬಾರಿ ಸರ್ಕಾರದ ಹತ್ರ ಇದ್ದೀವಿ ನಮ್ಮ ಸಮಾವೇಶಗಳು ಮಾಡಿದಾಗ ಸ್ವಲ್ಪ ಮಟ್ಟಿಗೆ ತಾವು ಅಂದರೆ ಸರ್ಕಾರ ನಮಗೆ ಸಹಾಯ ಮಾಡಬೇಕು ಏನಾಗ್ಬಿಟ್ಟಿದೆ ಒಂದೇ ಒಂದು ಆರ್ಗನೈಜೇಷನ್ ಅಂತಂದು ಮೋನೋಪೋಲಿ ಆಗಿಬಿಟ್ಟಿದೆ ನಿಮಗೂ ಗೊತ್ತಿದೆ ಆ ವಿಷಯ ಕೋಟ್ಯಂತರ ರೂಪಾಯಿಗಳನ್ನು ಪ್ರತಿ ವರ್ಷ ಸರ್ಕಾರ ಕೊಡ್ತೀರಿ ಆ ನಿಂದ ಏನು ಪತ್ರಕರ್ತರಿಗೆ ಲಾಭ ಆಗ್ತಾಯಿದೆ ಮತ್ತು ನಮ್ಮಿಂದ ಏನು ನಾವು ಮಾಡ್ತಾಯಿದ್ದೀವಿ ಅಲ್ಲಿಂದ ಒಂದು ಇಪ್ಪತ್ತೈದು ರೂಪಾಯಿನೂ ಒಂದು ಕಾರ್ಡ್ ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ ಬಟ್ ನಾವೇನು ಕಾರ್ಡ್ ಕೊಡ್ತೀವಿ ಏನು ಮೈತ್ ಸ್ಯಾವ್ರಿಗೆ ತೋರಿಸ್ರಿ ಸರ್ ನಾವು ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ಸದಸ್ಯರು ಏನಾದರಲ್ಲ ಸಿನ್ಸ್ ಲಾಸ್ಟ್ ಟ್ವೆಂಟಿ ಇಯರ್ಸ್ ವಿ ಆರ್ ಪ್ರೊವೈಡಿಂಗ್ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಟು ಅವರ್ ಮೆಂಬರ್ಸ್ ಸರ್ ಫಸ್ಟ್ ವಿ ಹ್ಯಾವ್ ಸ್ಟಾರ್ಟೆಡ್ ವಿತ್ ಒನ್ ಲ್ಯಾಕ್ ರುಪೀಸ್ ಲೇಟರ್ ಇಟ್ ಈಸ್ ಇನ್ಕ್ಲೂಸ್ಡ್ ಟು ಟು ಲ್ಯಾಕ್ ಆಮೇಲೆ ಈ ಕೆಲವು ವರ್ಷಗಳ ಹಿಂದೆ ಇಟ್ ಈಸ್ ಇನ್ಕ್ಲೀಸ್ಡ್ ಟು ಫೋರ್ ಲ್ಯಾಕ್ ಆ್ಯಂಡ್ ಟುಡೇ ವಿ ವೇರ್ ಸಪೋಸ್ ಟು ಅನೌನ್ಸ್ ಇಟ್ ಟು ಫೈವ್ ಲ್ಯಾಕ್ ಬಟ್ ಎಮ್ ಓ ಯು ಕಂಪ್ಲೀಟ್ ಆಗಿರಲಿಲ್ಲ ಅದಕ್ಕೆ ಆಗಲಿಲ್ಲ ನಾವು ಅದಕ್ಕಾಗಿ ಎಕ್ಸ್ಟ್ರಾ ಎವ್ರಿ ಮಂತ್ ಸಾರಿ ಎವ್ರಿ ಇಯರ್ ನಾವು ಫೈವ್ ಹಂಡ್ರೆಡ್ ಮೆಂಬರ್ಶಿಪ್ ಫೈವ್ ಹಂಡ್ರೆಡ್ ರುಪೀಸ್ ಮೆಂಬರ್ಶಿಪ್ ತೊಗೊಳ್ತೀವಿ ಅದರಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ ಬೇರೆ ಏನನ್ನೂ ತೊಗೊಳ್ಳೋದಿಲ್ಲ ಹಾಂ ಹಾಸ್ಪಿಟಲೈಜೇಷನ್ ಚಾರ್ಜ್ ಅದರಲ್ಲಿ ಎಕ್ಸಿಡೆಂಟಾಗಿ ಹಾಸ್ಪಿಟಲ್ ಅಡ್ಮಿಟ್ ಆದರೆ ಟ್ವೆಂಟಿ ಪರ್ಸೆಂಟ್ ಅದಕ್ಕೆ ನಾವು ಖರ್ಚನ್ನು ಕೊಡ್ತೀವಿ ಇದು ನಾಟ್ ಓನ್ಲಿ ಇನ್ ಕರ್ನಾಟಕ ಓನ್ಲಿ ಇನ್ ಇಂಡಿಯಾ ಇಂಡಿಯಾದಲ್ಲೇ ನಮ್ಮ ಸ ಹೇಳಿದ್ರಿ ಭಾಳ ತಾವು ಕ್ಲೀನ್ ಹ್ಯಾಂಡೆಡ್ ಭಾಳ ಒಳ್ಳೆಯ ವ್ಯಕ್ತಿಗಳು ತಮ್ಮ ಬಗ್ಗೆ ನಾನು ಕೇಳಿದ್ದೀನಿ ನಾನು ಕೇಳಿದ್ದಕ್ಕಿಂತಲೂ ಹೆಚ್ಚು ಸುದೇಶ್ ನಿಮ್ಮ ಬಗ್ಗೆ ಭಾಳ ಹೇಳಿದ್ದಾರೆ ಭಾಳ ಗೌರವ ಅದ ಆಮೇಲೆ ತಾವು ಸಭಾಪತಿಗಳಾದ ಮೇಲೆ ಆ ಸದನಕ್ಕೆ ಒಂದು ಗೌರವ ಬಂದಿದೆ ಭಾಳ ಸಂತೋಷದಿಂದ ಮತ್ತು ಬಹಳ ಪ್ರಾಮಾಣಿಕವಾಗಿ ಹೇಳ್ತೀನಿ ನಿಮ್ಮಲ್ಲಿ ಹೊಗಳೋದಕ್ಕೆ ಈ ಮಾತನ್ನು ನಾನು ಹೇಳ್ತಾ ಇಲ್ಲ ಸೊ ಒಂದು ಮಾತನ್ನು ತಾವು ಹೇಳಿದರೆ ಅಧಿಕಾರ ಭಾಳ ದಿವಸದ್ದಲ್ಲ ಅಂತಂದರೆ ನಮ್ಮ ಕಡಾಡಿ ಸಾಹೇಬರು ಹಂಗ ನಿಮ್ಮಂಗನ ಭಾಳ ಕ್ಲೀನ್ ಹ್ಯಾಂಡೆಡ್ ಅವರು ಬಟ್ ಎಷ್ಟು ಬಿಡಿದ್ರೋ ಅವ್ರ ಜೀವನ ಅಷ್ಟೇ ಬಿಡಬೇಕು ಸರ್ ಅವರು ಬಹಳ ಒಳ್ಳೆಯವರು ಕಡಾಡಿ ಸಾಹೇಬರು ಅಂತಾರೆ ಅದಕ್ಕೆ ನಾನು ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ ನಮ್ಮ ಸಂಘಕ್ಕೆ ಒಂದು ಅಧಿಕೃತ ಒಂದು ರೆಕಗ್ನಿಷನ್ ಬೇಕು ಅದನ್ನು ತಾವು ಮಾಡಿಕೊಡ್ಬೇಕು ದಯವಿಟ್ಟು ತಾವು ಒಂದು ಮಾಡಿದ್ದೆ ಆದರೆ ನಾನು ಇಲ್ಲಿ ಎಲ್ಲರ ಪರವಾಗಿ ಒಂದು ಘೋಷಣೆ ಮಾಡ್ತೀನಿ ನಾವು ಸಕ್ಕರೆ ಜಿಲ್ಲೆಯವರು ತಾವು ನಮ್ಮ ಕೆಲಸ ಮಾಡಿಕೊಟ್ಟಿದ್ದಾದ್ರೆ ತಮ್ಮನ್ನು ನಾವು ಸಕ್ರಿ ಒಳಗೆ ತೂಗಿ ನಿಮ್ಮನ್ನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಈ ಮಾತನ್ನು ನಾನು ಕರಾಲಿ ಸಾಹೇಬರ ಉಪಸ್ಥಿತಿ ಒಳಗೆ ಹೇಳ್ತೀನಿ ಇಷ್ಟನ್ನು ನಾನು ಈ ಡಿಮಾಂಡ್ಗಳನ್ನು ಇಲ್ಲಿ ಹೇಳ್ತೀನಿ ವಿಸ್ತೃತವಾಗಿ ತಮ್ಮ ಆಫೀಸಿಗೆ ಬಂದು ಒಂದು ಮನವಿಯನ್ನು ಕೊಡ್ತೀವಿ ಸರ್ ಥ್ಯಾಂಕ್ ಯು ವೆರಿ ಮಚ್ तो फिर यार मैंने अपना तारीख ऐसा हैड बोला तो निम्मा ये बोला तो बिजनेस के जो लली नमकोस करा ठीक है ना परवाजी मधुमेह रुधूर को आधा तन्हे बात करना ये समय तो लेना भी नहीं कर पाएंगे। शॉर्ट डॉनर। We have a special fan uh, journalist from ట్వంటీ ఫస్ట్ సెకండ్ థర్డ్ విధాన సౌధద ఒలగడ విదీన్ ది కంపౌండ్ ఆఫ్ ది విధానసౌద ఫస్ట్ వి ఆర్ ఆర్గనైజింగ్ ది బుక్ ఫెస్టివల్ అండ్ ది లి లిట్రేచర్ ఫెస్టివల్ అలాంగ్ విత్ ది ఫుడ్ కోర్ట్ అండ్ ఎవరి వన్చునిటీ బై అబౌట్ త్రీ ల్యాక్స్ ఆఫ్ బుక్స్ ఫార్ దిస్ గవర్నమెంట్ స్కూల్ అండ్ పబ్లిక్ లైబ్రరిస్ కన్సన్సి ఫ్రమ్ ఇస్ ఎమ్ఎల్ఏ నమస్కారం ಇಷ್ಟು ದೊಡ್ಡ ಸ್ಟೇಜ್ ಅಲ್ಲಿ ಅವರನ್ನ ಸನ್ಮಾನಿಸುತ್ತಿದ್ದೇವೆ ಅಂತ ಹೇಳಿದ್ರೆ ಅವರು ಆ ಸನ್ಮಾನಕ್ಕೆ ಅರ್ಹರಾಗಿ ಅದಕ್ಕಿಂತ ಹೆಚ್ಚಿನದನ್ನ ಅವರು ಸಾಧನೆ ಮಾಡಿದ್ದಾರೆ ಅಂತ ಹೇಳ್ತಾ ರೆಸ್ಪೆಕ್ಟ್